ವಿಶೇಷವಾಗಿ ಎಲ್ಲ ರಜೆಯನ್ನ ಮಂಜೂರು ಮಾಡುವಂತ ತಿಳಿದಿರುವಂತೆ ರಾಜ್ಯದಲ್ಲಿ ತಿಂಗಳಿಂದ ಕರ್ತವ್ಯ ಮಹಿಳಾ ಋತು ಚಕ್ರ ರಜೆಯನ್ನ ಮಂಜೂರು ಮಾಡಿ ಸರ್ಕಾರ ಆದೇಶ ಹೊಲಿಸಿದೆ ಕ್ಯಾಬಿನೆಟ್ ತೀರ್ಮಾನ ಆಗಿದೆ ಆರ್ಥಿಕ ಇಲಾಖೆಯಿಂದ ಅಧಿಕೃತವಾಗಿ ಆದೇಶವನ್ನು ಹೊರಡಿಸಿದೆ ಆದ್ರೆ ದಿನಕ್ಕೆ ಒಂದು ಒಂದು ತಿಂಗಳಿಗೆ ಒಂದು ದಿನದ ರಜೆಯನ್ನಾಗಿ ವೇತನ ಸಹಿತ ರಜೆಯನ್ನಾಗಿ ಕೂಡ ಸರ್ಕಾರ ಶಿಕ್ಷಣ ಇಲಾಖೆಯಲ್ಲಿ ಅದು ಹೆಡ್ ಮಾಸ್ಟರ್ಸ್ ಕಲಿರ್ಬೋದು ಬಿ ಓಸ್ ಕಲಿರ್ಬೋದು ಅಥವಾ ಬೇರೆ ಬೇರೆ ಮಟ್ಟದ ಅಧಿಕಾರಿಗಳು ರಜೆಯನ್ನ ನಮ್ಮ ಮಹಿಳಾ ನೌಕರಿ ಕೊಡ್ತಾ ಇಲ್ಲ ಅಂತ ಹೇಳಿ ಬಹಳಷ್ಟು ಜನ ಶಿಕ್ಷಕರು ತಮ್ಮ ನೋವನ್ನ ಅಳಲನ್ನ ತೋಡ್ಕೊಂಡು ನಮ್ಮ ವಾಟ್ಸ್ಆಪ್ ಮೂಲಕ ತಿಳಿಸಿದ್ದಾರೆ ಫೋನ್ ಮೂಲಕ ತಿಳಿಸಿದ್ದಾರೆ ಇದು ಬಗ್ಗೆ ನಮ್ಮ ಇಲಾಖೆಯಿಂದ ಆದೇಶ ಆಗ್ಬೇಕು ಅಂತ ಹೇಳಿ ಕೆಲವರು ಅಧಿಕಾರಿಗಳು ಈ ತರ ಹೇಳ್ತಾ ಇದಾರೆ ಎನ್ನುವಂತ ಮಾಹಿತಿಯನ್ನ ಬಹಳಷ್ಟು ಜನ ಮಹಿಳಾ ನೌಕರನ್ನು ಮನೆಗೆ ಕೇಳ್ಕೊಂಡಿದ್ದಾರೆ ದಯಮಾಡಿ ಅಧಿಕಾರಿಗಳಲ್ಲಿ ವಿನಂತಿ ಮಾಡ್ಕೊಳ್ತಾನೆ ಯಾವ ಆದೇಶ ಆರ್ಥಿಕ ಇಲಾಖೆಯಿಂದ ಮಂಜೂರಾಗಿದೆ ಅಂದ್ರೆ ನಮ್ಮೆಲ್ಲ ಜಾರಿಗೊಳಿಸಿ ಅಂತ ಹೇಳಿಲ್ಲ ಸೊ ಆ ಕಾರಣಕ್ಕಾಗಿ ಬಹಳ ಸ್ಪಷ್ಟವಾಗಿದೆ ಮನೆ ಮುಖ್ಯಮಂತ್ರಿಗಳು ಕೂಡ ಯೋಜನೆ ಬಗ್ಗೆ ಬಹಳ ಗೌರವನ ಇಟ್ಕೊಂಡಿದ್ದಾರೆ ಸರ್ಕಾರ ಅಧಿಕಾರಿ ಸಂಪುಟದ ನಿರ್ಧಾರದ ಮೇಲೆ ಮಾಡಿರುವಂತಹ ಆದೇಶ ಇದು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳ ಅನುಮೋದನೆ ಪಡೆದಿರುವಂತಹ ಆದೇಶ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಅನುಮೋದನೆ ಕ್ಯಾಬಿನೆಟ್ ಅಲ್ಲಿ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು ನೀಡಿದ್ದಾರೆ ಅಂದ್ರೆ ಅದಕ್ಕಿಂತ ಸುಪ್ರೀಂ ಯಾವುದೇ ಇಲ್ಲ ಹಾಗಾಗಿ ಯಾವುದೇ ಗೊಂದಲಗಳು ಬೇಡ ದಯಮಾಡಿ ಯಾರ್ಯಾರು ಮುಖ್ಯಸ್ಥರ ಇದ್ದೀರಾ ಬಟಾವಳಿ ಅಧಿಕಾರಿಗಳಿದ್ದೀರಾ ರಜಾ ಸಂಕ್ಷನ್ ಮಾಡುವ ಅಧಿಕಾರಿಗಳಿದ್ದೀರಾ ಯಾವುದೇ ಮತ್ತೆ ಅಧೀನ ಇಲಾಖೆಗಳ ಅವಶ್ಯಕತೆ ಆದೇಶಗಳಿಲ್ಲ ಸರ್ಕಾರದ ಆದೇಶವೇ ಸುಪ್ರೀಂ ಕೂಡ ಸ್ಪಷ್ಟೀಕರಿಸಿ ನಾನು ಬಯಸ್ತೇನೆ ಮಹಿಳಾ ನೌಕರರು ಏನು ಕೋರಿಕೆ ಬಂದಾಗ ಇದನ್ನ ನಿರಾಕರಿಸಿದೆ ಅಸೌಲಗಳನ್ನು ಅವರಿಗೆ ಕೊಡ್ಬೇಕು ಅನ್ನುವಂತ ಕಳಕಳಿಯ ವಿನಂತಿಯನ್ನು ಮತ್ತೊಮ್ಮೆ ನಾನು ಸಂಬಂಧಿಸಿದ ಅಧಿಕಾರಿಗಳಿಗೆ ವಿನಂತಿ ಮಾಡ್ಕೊಳ್ತೇನೆ ನಮಸ್ಕಾರ ಸ್ಪಷ್ಟವಾಗಿದೆ ಮಹಿಳಾ ನೌಕರರಿಗೆ ಕಿರಿಕಿರಿ ಮಾಡುವಂತ ತೊಂದರೆ ಕೊಡುವಂತ ಅಥವಾ ವಿಳಂಬ ಮಾಡುವಂತ ಅಥವಾ ಮೇಲಧಿಕಾರಿಗಳಿಂದ ಬಂದಿಲ್ಲ ಅನ್ನುವಂತ ಹೇಳಿಕೆಗಳನ್ನ ದಯಮಾಡಿ ಯಾರು ಕೂಡ ಕೊಡಬಾರದು ಅನ್ನುವಂತ ವಿನಂತಿ ಮಾಡಿಕೊಳ್ತೇನೆ ಅಧಿಕೃತವಾಗಿ ಆರ್ಥಿಕ ಇಲಾಖೆ ಸಚಿವ ಸಂಪುಟದ ನಿರ್ಧಾರದ ಮೇಲೆ ಮಾಡುವಂತಹ ಆದೇಶ ಇದು ಸರ್ಕಾರದ ಮುಖ್ಯ ಸರ್ಕಾರದ ಆದೇಶವೇ ಸುಪ್ರೀಂ ಯಾಕಂದ್ರೆ ನಾವು ಡಿಆರ್ ಆಗುತ್ತೆ ಡಿಆರ್ ಆದ್ಮೇಲೆ ಇಲಾಖೆ ಆಡರ್ಲಿಕ್ಕೆ ಆಗ್ತದೆ ಇಲ್ಲ ಅಧಿಕೃತವಾಗಿ ಅವರೇನು ಅಂತ ಕೂಡ ಈ ಸಂದರ್ಭದಲ್ಲಿ ತಮಗೆ ಕೂಡ ಸ್ಪಷ್ಟೀಕರಿಸಲಿಕ್ಕೆ ನಾನು ಬಯಸ್ತೇನೆ ಮಹಿಳಾ ನೌಕರು ಏನು ಕೋರಿಕೆ ಬಂದಾಗ ಇದನ್ನ ನಿರಾಕರಿಸಿದೆ ಸಮಯ